ಹೇಳಿದಾಗ ಅವ್ರದ್ದು ಹಲವಾರು ಇದೇ ಇರುತ್ತೆ ಆ ನೋವನ್ನು ಆ ಕೇಸರಿನ ನಾವು ಮನಗೊಂಡು ಈಗ ನಮ್ಮ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ಗೆ ಅದಕ್ಕೆ ಗೊತ್ತಾದಾಗ ಅವ್ರಿಗೆ ಏನ್ ಬೇಕು ಅಂತ ನಾವು ಫಸ್ಟ್ ಆಗಿ ಕೇಳಿದ್ವಿ ಅದನ್ನು ಕೇಳಿದಾಗ ಅವರು ಹೇಳಲು ನಮಗೆ ಒಂದು ವೀಲ್ ಚೇರ್ ಬೇಕಾಗಿದೆ ಅಂತ ಸೊ ವೀಲ್ ಚೇರ್ ಜೊತೆಗೆ ನಾವು ಆಲೋಚನೆ ಮಾಡಿ ಅವ್ರ ಕೇಸರಿನ ಅನಲೈಸ್ ಮಾಡಿದಾಗ ಅವ್ರಿಗೆ ವೀಲ್ ಚೇರ್ ಜೊತೆಗೆ ತುಂಬ ಮೂಮೆಂಟ್ ಆಗುವಂಥದ್ದು ಒಂದು ಎಲೆಕ್ಟ್ರಿಕಲ್ ವೀಲ್ ಚೇರ್ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ನಾವು ಅಂದ್ಕೊಂಡು ಈಗಾಗಲೇ ಅವರಿಗೆ ಅದರಲ್ಲಿ ಮೊದಲೇ ಎಕ್ಸ್ಪೀರಿಯನ್ಸ್ ಇತ್ತು ಅಂತ ಕೂಡ ನಮ್ಮ ಹತ್ರ ಶೇರ್ ಮಾಡಿಕೊಂಡಿದ್ದಾರೆ ಈ ಒಂದು ಅಪ್ಲಿಪ್ಮೆಂಟ್ ಅಂತ ಒಂದು ಕಾರ್ಯಕ್ರಮವನ್ನು ನಾವಿವತ್ತು ಕೋಲಾರ ನಗರದಲ್ಲಿ ನಾವು ಇವತ್ತು ಸರ್ಕಾರಿ ಗಂಡ ಹಿರಿಯ ಪ್ರಾಥಮಿಕ ಶಾಲೆ ಗೋವಿ ಕಾಲೋನಿಯಲ್ಲಿ ಹಮ್ಮಿಕೊಂಡಿದ್ದೀವಿ ಈ ಒಂದು ಎಲೆಕ್ಟ್ರಿಕಲ್ ವೀಲ್ ಚೇರ್ ಒಂದು ಕೊಡುವಂಥ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಇವತ್ತು ನಗರದಲ್ಲಿ ಕೈ ಜೋಡಿಸಿದರೆ ನಮ್ಮ ನಾಗರಾಜ್ ಸರ್ ಹೇಳ್ಬಿಟ್ಟು ಇವರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಸಿ ಆರ್ ಪಿ ಆರ್ ಅಂತ ನಮ್ಮ ಸುಮಾರ್ ಕುಮಾರ್ ಸರ್ ಅವರು ಸುರೇಶ್ ಕುಮಾರ್ ಸರ್ ಅವರು ಮತ್ತು ಮತ್ತೊಬ್ಬರು ಆತ್ಮೀಯರಾದಂಥ ನಮ್ಮ ನಾಗೇಶ್ ಸರ್ ಅವರು ಅಧ್ಯಕ್ಷ ತಾಲೂಕು ಅಧ್ಯಕ್ಷರು ಮತ್ತು ಸರ್ ಜಗದೀಶ್ ಸರ್ ಅಂತ ಹೇಳ್ಬಿಟ್ಟು ಮತ್ತೆ ಬಿ ಆರ್ ಸಿ ಇಂದ ಸಿ ಓ ಲೇಖಾ ಮೇಡಮ್ ಅವರು ಬಂದಿದ್ದಾರೆ ಮತ್ತೆ ಈ ಶಾಲೆಯ ಶಿಕ್ಷಕರಾದಂತ ಲಲಿತಾ ಮೇಡಮ್ ಅವರು ಬಂದಿದ್ದಾರೆ ಮತ್ತೆ ಇದೇ ವಾರ್ಡಿನ ಆದಂತ ನಮ್ಮ ಸರ್ ಅವರು ಬಂದಿದ್ದಾರೆ ಆಮೇಲೆ ಬಹುಮುಖ್ಯವಾಗಿ ಏನಪ್ಪ ಜಗದೀಶ್ ಅವರ ತಾಯಿ ಕೂಡ ಬಂದಿದ್ದಾರೆ ಮೇಡಮ್ ಮುಂದೆ ಸೇರಿ ಸರಸ್ವತಿ ಅಂತ ಒಂದು ಅವರು ಬಂದಿದ್ದಾರೆ ಇವತ್ತೇನು ಖುಷಿ ಆಗಿದೆ ಅಂದ್ರೆ ಜಗದೀಶ್ ಅವರೇ ಒಂದು ಖುಷಿ ಆಗ್ತಿದೆ ಏನಪ್ಪಾ ಅಂತಂದ್ರೆ ಅವ್ರಿಗೆ ಒಂದು ಕಂಪನಿ ಇದೆ ಚೆನ್ನೈಯಲ್ಲಿ ಒಂದು ಕಂಪನಿ ಇದೆ ಇದು ಎಕ್ಸ್ಕ್ಲೂಸಿವ್ ಬಂದ್ಬಿಟ್ಟು ಪರ್ಸನ್ ವಿತ್ ಫಿಸಿಕಲ್ ಡಿಸೇಬಿಲಿಟಿ ಇರುವಂತವರಿಗೆ ಒಂದು ಎಲೆಕ್ಟ್ರಿಕಲ್ ಕಮ್ ವೀಲ್ ಚೇರ್ ಅದು ಡಿಸ್ ಇದು ಅದು ಸಪ್ರೇಟು ಇದು ಸಪ್ರೇಟು ಈಗ ಇದೇನಪ್ಪ ಅಂತಂದ್ರೆ ಇವಾಗ ಮನೆ ಸುತ್ತಮುತ್ತ ತಿರುಗಾಡ್ಲಿಂತಂದ್ರೆ ಬರೀ ವೀಲ್ ಚೇರ್ ಮಾತ್ರ ತಿರುಗಾಡುವುದು ಸ್ವಲ್ಪ ದೂರ ಏನಾದ್ರೂ ಪ್ರಯಾಣ ಮಾಡ್ಬೇಕಂತಂದ್ರೆ ಈ ಎಲೆಕ್ಟ್ರಿಕ್ಗಳನ್ನ ಅಟ್ಯಾಚ್ ಮಾಡಿಕೊಂಡು ಪ್ರಯಾಣ ಮಾಡ್ಬೋದು ಇದು ತುಂಬಾ ಯೂಸರ್ ಫ್ರೆಂಡ್ಲಿ ಇರುವಂತದ್ದು ಮತ್ತೆ ಅವರೇ ಅವರೇ ಅಟ್ಯಾಚ್ ಮಾಡ್ಕೋಬಹುದು ಡಿಟ್ಯಾಚ್ ಮಲ್ಟಿ ಯೂಸ್ ಮಾಡ್ಕೊಳ್ಳುವ ಟೆಕ್ನಾಲಜಿ ಅನ್ನ ಇದು ನ್ಯೂ ಮೋಷನ್ ಕಂಪನಿ ಅಂತ ಇರುವಂತದ್ದು ಆ ಕಂಪನಿಗೆ ನಾವು ಸಂಪರ್ಕಿಸಿ ಇಂತರ ಒಂದು ಫೀಚರ್ ಅನ್ನ ನಾವು ತರ್ಸ್ಕೊಂಡು ಇವತ್ತು ಜಗದೀಶ್ ಅವರಿಗೆ ನಾವು ಸ್ಪಾನ್ಸರ್ ಮಾಡ್ತಾ ಇದೀವಿ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಗೆ ಏನಪ್ಪಾ ಖುಷಿ ಅಂತಂದ್ರೆ ಪ್ರಪ್ರಥಮ ಬಾರಿಗೆ ನಮ್ಮ ಸಂಸ್ಥೆ ವತಿಯಿಂದ ನಾವು ಈ ಕೋಲಾರದ ನಗರದ ನಿವಾಸಿಯಾದಂತ ನಮ್ಮ ಜಗದೀಶ್ ಅವರಿಗೆ ನಾವು ಇವತ್ತು ಪ್ರಥಮ ಬಾರಿಗೆ ಎಲೆಕ್ಟ್ರಿಕಲ್ ವೀಲ್ಚರ್ ಅನ್ನು ನಾವು ಕೊಡ್ತಾ ಇದೀವಿ ಅದಕ್ಕೆ ನಮ್ಗೆ ನಿಜವಾಗ್ಲೂ ಖುಷಿ ಆಗುತ್ತೆ ನಮ್ಗೆ ಇನ್ನೂ ಇನ್ಸ್ಪಿರೇಷನ್ ಆಗುತ್ತೆ ಯಾಕಂತಂದ್ರೆ ನಾವು ಇನ್ನು ಹಲವಾರು ಪರ್ಸನ್ ವಿತ್ ಡಿಸೇಬಿಲಿಟಿ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಇನ್ನು ಯಾರೆಲ್ಲ ಬೆನಿಫಿಷಿಯರ್ಸ್ ಇದಾರೆ ನಮ್ಮ ಜಗದೀಶ್ ಅಂತ ಅವರು ಅವರು ಕೂಡ ನಾವು ಮುಂದಿನ ದಿವಸಗಳಲ್ಲಿ ನಾವು ತಲುಪಿಸ್ತೀವಿ ಅಂತ ಹೇಳ್ತಾ ಈ ಮುಖಾಂತರ ಈ ಸಭೆ ಮುಖಾಂತರ ಹೇಳ್ತೀವಿ ಇದರ ಜೊತೆಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನು ಕೂಡ ನಾವು ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿ ಸರ್ಕಾರಿ ಶಾಲೆಗಳನ್ನ ಅಪ್ಲಿಮೆಂಟ್ ಮಾಡುವಂಥದ್ದು ಈಗಾಗಲೇ ನೂರ ಅರವತ್ತಕ್ಕಿಂತ ಹೆಚ್ಚು ಶಾಲೆಗಳನ್ನು ನಾವು ಫುಲ್ ಫ್ಲೆಡ್ಜ್ ಆಗಿ ಡೆವಲಪ್ಮೆಂಟ್ ಮಾಡಿದ್ವಿ ಪೇಂಟ್ ಮಾಡೋದು ನಲ್ಲಿ ಕಲೆ ಚೇರ್ಸ್ ಕೊಡೋದು ಸ್ಮಾರ್ಟ್ ಕ್ಲಾಸಕ್ಕೆ ಟಿ ವಿ ಕೊಡುವಂಥದ್ದು ಸರ್ಕಾರಿ ಶಾಲೆಗಳನ್ನು ಸ್ವಲ್ಪ ರಿಪೇರ್ ಮಾಡಿಸುವಂಥದ್ದು ಫೀಸ್ ಹಾಕುವಂಥದ್ದು ಹಲವಾರು ರೀತಿಯಲ್ಲಿ ಮಕ್ಕಳಿಗೆ ನೋಟ್ಬುಕ್ಸ್ ಯೂನಿಫಾರ್ಮ್ಸ್ ಕೊಡುವಂಥದ್ದು ಸೊ ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡಿದ್ದೀವಿ ನಮ್ಮ ನಮ್ಮದೇ ಆದಂಥ ಸಂಸ್ಥೆಯಲ್ಲೂ ಕೂಡ ಹಲವಾರು ಮಕ್ಕಳು ಸ್ಟಡಿ ಮಾಡ್ತಾ ಇದ್ದಾರೆ ಸೊ ಈ ಥರ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ ನಮಗೆಲ್ಲ ಕೂಡ ಈ ಒಂದು ಕೋಲಾರ ಆಗಿರ್ಬೋದು ಯಾವುದೇ ಜಿಲ್ಲೆಯಲ್ಲಿ ಕೆಲಸ ಮಾಡುವಂಥ ಒಂದು ಶಿಕ್ಷಣ ಸಮೂಹ ಏನಿದೆ ಅವರೆಲ್ಲರೂ ಕೂಡ ನಮ್ಮ ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ ಇಲಾಖಾ ಮಟ್ಟದಲ್ಲಿ ಕೂಡ ನಮ್ಗೆ ಒಳ್ಳೆ ಸಹಕಾರ ಕೂಡ ಈಗಾಗಲೇ ಬಿ ಆರ್ ಸಿ ಮಟ್ಟದಲ್ಲಿ ನಮ್ಮ ಲೇಖಾ ಮೇಡಮ್ ಅವ್ರು ಬಂದಿದ್ರು ಅವರು ಕೂಡ ನಮ್ಮ ಸಹಕಾರವನ್ನು ಈ ಕೋಲಾರ ನಗರದಲ್ಲಿ ನಮಗೆ ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಕೂಡ ನಾನು ಈ ಕೃತಜ್ಞತೆಗಳನ್ನು ತಲುಪಿಸಿ ಈ ಒಂದು ವಿಲ್ಚರ್ ಕಾರ್ಯಕ್ರಮ ವಿಲ್ಚರ್ ಎಲೆಕ್ಟ್ರಿಕಲ್ ವಿಲ್ಚರ್ ಒಂದು ವಿತರಣೆ ವಿತರಣೆ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ಅತಿಥಿಗಳಾಗಿ ಬಂದಿರುವಂಥ ಎಲ್ಲ ಶಿಕ್ಷಕ ಬಂಧುಗಳು ಇಲಾಖಾ ಅಧಿಕಾರಿಗಳು ಎಲ್ಲರಿಗೂ ಕೂಡ ನಾನು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕೃತಜ್ಞತೆಗಳನ್ನು ತಲುಪಿಸ್ತಾ ಇದ್ದೀನಿ